ಜೈ ಶ್ರೀರಾಮ್, ಜೈ ಗುರುದೇವ್. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಾಲ್ ಮುರುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಇವತ್ತು ಗುರು ಪೂರ್ಣಿಮೆ. ನನ್ನ ಜೀವನದಲ್ಲಿ ಬಂದಿರತಕ್ಕಂತಹ ಎಲ್ಲ ಗುರುಗಳಿಗೆ, ಒಂದೊಂದು ಅಕ್ಷರವನ್ನು ಕಲಿಸ್ಕೊಟ್ಟಂತಹ ಗುರುಗಳಿಗೆ ನಾನು ಪಾದಾಭಿವಂದನೆ ಮಾಡ್ತಾ ಇದ್ದೀನಿ. ನೀವಿಲ್ಲ ಅಂದ್ರೆ ನಾನು ಇಲ್ಲಿ ತನಕ ಬರ್ತಾ ಇರಲಿಲ್ಲ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ನನ್ನ ಜೀವನದಲ್ಲಿ ನನಗೆ ಯಾರ್ಯಾರು ಪಾಠಗಳನ್ನ ಮಾಡಿದ್ದಾರೆ, ಅವರು ಕೇವಲ ಅಕ್ಷರವನ್ನ ಕಲಿಸ್ಕೊಡೋದೇ ಅಲ್ಲದೆ, ನಾನು ಚುನಾವಣೆಗಳಲ್ಲಿ ನಿಂತಾಗ ಈ ಹುಡುಗ ನನ್ನವನು, ನನ್ನ ಶಿಷ್ಯ, ಇವ್ರಿಗೆ ಮತ ಹಾಕಬೇಕು ಅಂತೇಳಿ ಮತ ಹಾಕಿರೋರು ಇದ್ದಾರೆ, ಮತ ಹಾಕ್ಸಿರೋರು ಇದ್ದಾರೆ, ಸ್ಪ್ರೆಡ್ ಮಾಡಿರ್ತಕ್ಕಂಥವ್ರು ಇದ್ದಾರೆ, ಒಳ್ಳೇದನ್ನ ಮಾತಾಡಿರ್ತಕ್ಕಂಥವ್ರು ಇದ್ದಾರೆ. ಅಂತ ಎಲ್ಲ ಗುರುಗಳಿಗೂ ಒಂದೊಂದು ಅಕ್ಷರವನ್ನು ಕಲಿಸ್ಕೊಟ್ಟು, ಒಂದೊಂದು ಹೆಜ್ಜೆಯಲ್ಲೂ ನಾನು ಒಳ್ಳೆಯವನು ಅಂತ ಹೇಳ್ಕೊಂಡು ಬಂದಿರತಕ್ಕಂತಹ ಎಲ್ಲ ನಮ್ಮ ಗುರು ಹಿರಿಯರಿಗೆ ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಇಲ್ಲಿ ತನಕ ಪತ್ರಿಕೆ ಮತ್ತು ಮಾಧ್ಯಮದವ್ರನ್ನ ನಾನು ಗುರು ಸ್ವಭಾವದಲ್ಲೇ ನೋಡಿದ್ದೀನಿ. ಯಾಕೆಂತಂದ್ರೆ ಒಂದು ಮಿಡಿಲ್ ಕ್ಲಾಸ್ ಹುಡುಗನಿಗೆ ಸಹಾಯ ಮಾಡಬೇಕು ಅನ್ನುವ ದೃಷ್ಟಿಯನ್ನೇ ಇಟ್ಕೊಂಡು ಅನೇಕ ಜನರು ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ನಮ್ಮ ನ್ಯೂಸುಗಳನ್ನ ಸಮಾಜಕ್ಕೆ ಉಪಯೋಗವಾಗುವಂತಹ ನಾವು ಮಾತಾಡಿರ್ತಕ್ಕಂಥ ಮಾತುಗಳನ್ನ ತಾವುಗಳು ಸ್ಪ್ರೆಡ್ ಮಾಡಿದ್ದೀರ. ಹಾಗಾಗಿ ಎಲ್ಲ ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರಿಗೆ, ಗುರುಗಳಿಗೆ ನನ್ನ ನಮಸ್ಕಾರಗಳು ಮತ್ತೆ ಗುರುಪೌರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿಡಿಯೋಸ್ನ ಯಾರೋ ಕೆಲವೊಬ್ರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಮತ್ತು ಮಾಡ್ಕೊಂತ ಇದ್ದಾರೆ ಅನ್ನುವ ಸಂದೇಶ ನಮಗೆ ತಲುಪಿದೆ. ನಮ್ಮ ಕಾಂಟ್ಯಾಕ್ಟ್ಸ್ನಲ್ಲಿ ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಗುರುಗಳ ಸಂಖ್ಯೆಗಳು, ಫೋನ್ ನಂಬರ್ಸು ಸರಿಸುಮಾರು ನಮ್ಮ ಹತ್ರ 1,000 ಇರ್ತದೆ. ಆಂಧ್ರ, ತೆಲಂಗಾಣ, ಕರ್ನಾಟಕ, ಬೆಂಗಳೂರು, chikkaballapur, chintamani, ಈ ಥರ ಸಾವಿರಾರು ಕಾಂಟ್ಯಾಕ್ಟ್ಸ್ ಇದ್ದಾವೆ. ಎಲ್ಲಿ ದುರ್ಬಳಕೆ ಆಗಿದೆ ಅನ್ನೋದು ನಮಗೆ ಗೊತ್ತಾಗಿದೆ ಮತ್ತು ಇದ್ರ ಬಗ್ಗೆ ನಾನು ಇನ್ನೂ ಡೀಪಾಗಿ ಹೋಗೋದಕ್ಕೆ ನನಗೇನು ಇಷ್ಟ ಇಲ್ಲ.
ಯಾಕೆ ಈ ಥರ ಆಯಿತು ಅನ್ನೋದು ಕೂಡ ಸ್ವಲ್ಪ ಬೇಜಾರಾಗ್ತಕ್ಕಂಥ ವಿಷಯ. ನಮ್ಮ ಹಿಂದೆ ಭಾರತೀಯ ಆಸ್ಪೀಷಿಯಸ್ ಸೋಲ್ಜರ್ಸ್ ಅನ್ನುವ ಸುಮಾರು IT team ಇರ್ತದೆ, ಟೆಕ್ನಿಕಲ್ ಟೀಮ್ ಇರ್ತದೆ. ಇವರೆಲ್ಲರೂ ಕೂಡ ಸಮಾಜಕ್ಕೆ ಏನೋ ಒಳ್ಳೇದು ಮಾಡಬೇಕು ಅನ್ನುವ ಸಂದೇಶವನ್ನ ಇಟ್ಕೊಂಡು ನಮ್ಮನ್ನ ಗೈಡ್ ಮಾಡ್ತಕ್ಕಂಥವ್ರು, ಮೋಟಿವೇಟ್ ಮಾಡ್ತಕ್ಕಂಥವ್ರು, ಬಿದ್ದೋದಾಗ ಎತ್ತುವಂಥವ್ರು ಅನೇಕ ಜನರಿದ್ದಾರೆ. ಅವರು ಎಲ್ಲವನ್ನೂ ಗಮನಿಸ್ತಾ ಇರ್ತಾರೆ. ಎಲ್ಲಿ ದುರ್ಬಳಕೆ ನಡೀತಾ ಇದೆ, ಎಲ್ಲಿ ಸದ್ಬಳಕೆ ನಡೀತಾ ಇದೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನ ಭಾರತೀಯ ಆಸ್ಪೀಷಿಯಸ್ ಸೋಲ್ಜರ್ಸ್ ಗಮನಿಸ್ತಾ ಇರ್ತಾರೆ. ಅವರು ನನಗೆ ಸೂಕ್ತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ಮಾಡ್ತಾ ಇರ್ತಕ್ಕಂತಹ ವಿಡಿಯೋಸ್ ಸ್ಪ್ರೆಡ್ ಆಗೋದು ಕಡಿಮೆ ಆಗಿದೆ. ಮತ್ತೆ ನಮ್ಮ ಟ್ರಸ್ಟ್ ವತಿಯಿಂದ ಭಾರತೀಯ ಆಸ್ಪೀಷಿಯಸ್ ಸೋಲ್ಜರ್ಸ್ ಇಂದ ಗುರುದಕ್ಷಿಣೆಯನ್ನು ನೀವು ಏನು ಕೊಡ್ತಾ ಇದ್ರಿ, ಅದು ಕರೆಕ್ಟಾಗಿ ಹೋಗ್ತಾ ಇದೆ. ಆದರೆ ಕೆಲವೊಂದು ವ್ಯಕ್ತಿಗಳು ಅದನ್ನು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ, ಸ್ಪ್ರೆಡ್ ಆಗ್ತಾ ಇಲ್ಲ. ಆಮೇಲೆ ಇನ್ನು ಕೆಲವೊಂದು ವ್ಯಕ್ತಿಗಳು ಬೇರೆಯವರ ಫೋಟೋಗಳು ಮಾಡಿಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಚಾಟ್ ಮಾಡಿ ದುಡ್ಡು ಹಾಕ್ಸ್ಕೊಳ್ತಕ್ಕಂಥದ್ದು ದುರ್ಬಳಕೆಗಳಾಗಿದ್ದಾವೆ. ಇದೆಲ್ಲಾನು ಕೂಡ ಭಾರತೀಯ ಆಸ್ಪೀಷಿಯಸ್ ಸೋಲ್ಜರ್ಸ್ಗೆ ಮನದಟ್ಟಾಗಿದೆ. ಅವರು ನನಗೆ ಸೂಕ್ತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಏನು ಗುರುದಕ್ಷಿಣೆಯನ್ನ ಕೊಡ್ತಾ ಇದ್ರಿ, ಅವರು ಲಿಂಕ್ ಕ್ರಿಯೇಟ್ ಮಾಡಿದ ತಕ್ಷಣ ನೀವು ಗುರುದಕ್ಷಿಣೆಯನ್ನ ಕಳಿಸ್ತಾ ಇದ್ರಿ, ಇನ್ನು ಮುಂದೆ ಗುರುದಕ್ಷಿಣೆಯನ್ನ ಸ್ವಲ್ಪ ನಿಧಾನಿಸಿ, ಒಂದು ತಿಂಗಳ ಕಾಲಾವಕಾಶ ಕೊಟ್ಟು ಅದು ಎಷ್ಟು ಸಂಖ್ಯೆಯಲ್ಲಿ ವೀಕ್ಷಿಸಿದ್ದಾರೆ ಜನರು, ಅದರ ಪ್ರಕಾರವಾಗಿ ಗುರುದಕ್ಷಿಣೆಯನ್ನ ನೀವು ಕಳಿಸ್ಬೇಕು ಅಂತ ಹೇಳಿ ನನಗೆ ಭಾರತೀಯ ಆಸ್ಪೀಷಿಯಸ್ ಸೋಲ್ಜರ್ಸ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದನ್ನ ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ. ಯಾಕಂದ್ರೆ ಯಾರು ದುರ್ಬಳಕೆ ಮಾಡಿದ್ರು ನನಗೆ ಗೊತ್ತಿದ್ರು ಕೂಡ ನಾನು ಯಾರಿಗೂ ಹೇಳ್ಕೊಳಕ್ ಹೋಗಲ್ಲ, ಆಗಿರೋದಾಗಿರ್ತದೆ. ನಮಗೂ ಕೂಡ ಈ ಕೋವಿಡ್ ಮಹಾಮಾರಿ ಬಂದು ಅನೇಕ ತೊಂದರೆಗಳಾಯಿತು. ನಾವು ಮಿಡಿಲ್ ಕ್ಲಾಸ್ನವರಾಗಿದ್ರು ಕೂಡ ಈ ಸಮಾಜಕ್ಕೆ ಏನಾದರೂ ಮಾಡಬೇಕು, ಮುಂದಿನ ಭವಿಷ್ಯತ್ತಿಗೆ ಏನಾದರೂ ಮಾಡಬೇಕು ಅಂತ ನಾವು ನಮ್ಮ ಆಶೆಗಳನ್ನ, ಆಕಾಂಕ್ಷೆಗಳನ್ನ, ಡ್ರೀಮ್ಸ್ನ, ಏಮ್ಸ್ನ, ಗೋಲ್ಸ್ನ ಮುಂದುವರ್ಸ್ಕೊಂತ ಬರ್ತಾ ಇದ್ದೀವಿ. ಹಾಗಾಗಿ ಯಾರು ದುರ್ಬಳಕೆ ಮಾಡಿದ್ರು, ಯಾಕೆ ದುರ್ಬಳಕೆ ಮಾಡಿದ್ರು ಅನ್ನೋದು ಇಲ್ಲಿಗೆ ಮುಗಿಸೋಣ. ಇನ್ನು ಮುಂದೆ ನಮ್ಮ ವಿಡಿಯೋಸ್ನ ಶೇರ್ ಮಾಡ್ತಕ್ಕಂತಹ, ಲಿಂಕ್ ಕ್ರಿಯೇಟ್ ಮಾಡ್ತಕ್ಕಂತಹ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ಚಾನಲ್ಸು, ಯಾವುದೇ ಗುರುಗಳು, ಯಾವುದೇ ಮಾಧ್ಯಮ ಮಿತ್ರರು ಆಗಿದ್ರು ಕೂಡ ನಾನು ತಿಳಿಸೋದಿಷ್ಟೇ, ಈ ವಿಡಿಯೋನ ನೀವು ಶೇರ್ ಮಾಡೋದು ಬೇಡ, ಲಿಂಕ್ ಮಾಡೋದು ಬೇಡ. ಇದು ನಿಮಗೆ ಮನದಟ್ಟಾಗ್ಲಿ ಅಂತಕ್ಕಂಥ ಮಾಡ್ತಾ ಇರ್ತಕ್ಕಂಥ ವಿಡಿಯೋ. ಇದು ನಮ್ಮ ನಿಮ್ಮಲ್ಲಿ ಇರಬೇಕು. ಇದು ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಮಾತ್ರ ಬರುತ್ತೆ. ನಮ್ಮ ಬ್ರಾಡ್ಕಾಸ್ಟ್ ಚಾನಲ್ಸ್ ಇದಾವೆ, ವಾಟ್ಸಪ್ ಚಾನಲ್ಸ್ ಇದಾವೆ, ಅದರ ಮುಖಾಂತರ ತಮಗೆ ತಲುಪುತ್ತೆ ಈ ವಿಡಿಯೋ. ಯಾರು ಮಿಸ್ಯೂಸ್ ಮಾಡಿದ್ರು, ಯಾಕೆ ಮಿಸ್ಯೂಸ್ ಮಾಡಿದ್ರು ಅವ್ರಿಗೂ ಕೂಡ ಹೋಗುತ್ತೆ. ಇಲ್ಲಿ ತನಕ ದುರ್ಬಳಕೆ ಆಗಿರಬಹುದು. ದುರ್ಬಳಕೆ ಮಾಡಿದವರು ಕೂಡ ನೀವು ತಪ್ಪು ಮಾಡಿದಿರ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕೆ ಮಾಡಿದ್ರಿ ಅನ್ನುವ ಮಾಹಿತಿ ತಮ್ಮಲ್ಲಿರ್ಲಿ. ಇನ್ನ ಯಾರು ಇದುವರೆಗೂ ತೊಂದರೆ ಮಾಡಿದಿರಾ, ಒಳ್ಳೇದೇ ನಮಗೆ ಮಾಡಿದ್ದಾರೆ, ಅವರಿಗೆ ನಾವು ಮರ್ತೋಗಲ್ಲ. ದೇವರು ನಮಗೆ ಒಂದಿನ ನಮ್ಮ ಕೈಯನ್ನ ಬಲಪಡಿಸ್ತಾರೆ. ಆವತ್ತು ನಿಮ್ಮನ್ನ ಗುರುತಿಕ್ಕೊಂಡು ನಾವು ಸಹಾಯ ಮಾಡ್ತೀವಿ. ದೇವರು ನಮ್ಮನ್ನ ಬೆಳೆಸಲೇ ಬೆಳೆಸ್ತಾರೆ. ಯಾಕಂತಂದ್ರೆ ನಾವು ಸರಿಸುಮಾರು 30 ವರ್ಷಗಳಿಂದ ಈ ಸಮಾಜದಲ್ಲಿ ಬೆಳಿಬೇಕು ಅಂತ.